So ನೋಡಿ ಅಲ್ಲಿ ಕ್ರೌಡ್ ನೋಡಿ, ಅಪ್ಪು ಅಪ್ಪು ಅಂತ ಕೆಳಗೆ ಮೈಯೆಲ್ಲ ಜುಮ್ ಅಂತ ವೈಬ್ರೇಟ್ ಆಗುತ್ತೆ ಅಪ್ಪು ಸರ್ ಹೆಸರು ಕೇಳಿದ್ರೆ. ಅಲ್ಲಿ ಬರ್ತಿದ್ದಂಗೆ, ನಾನು ಹೊರಗಡೆ ಬರ್ತಿದ್ದಂಗೆ ಅದು ಜಾತ್ರೆಗೆ ಬರ್ತಾ ಇದ್ದೀನಿ ಅಂತಾನೆ ನನಗೆ ಅನ್ಸಿದ್ದು. And we are celebrating Appu each and every day sir. ನಾವಾಗ ಅವ್ರ ಮನೆ ಹತ್ರ ಅವ್ರ ಪೂಜೆ ಮುಗಿಸ್ಕೊಬಂದು ಮಾತಾಡಿ, ಮನೇಲಿರೋ ಚಾಕ್ಲೇಟ್ನ ತರಿಸಿ ಕೊಟ್ಟು, ಹುಷಾರಾಗಿ ಹೋಗಿ ಸೈಕಲ್ ಅಂತ ಹೇಳಿ ಕಳ್ಸಿದ್ರು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಇವತ್ತು Power fifty Puneeth Rajkumar ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರ ಒಂದು ಸಮಾಧಿ ದರ್ಶನಕ್ಕೆ ಇವತ್ತು ನನ್ನ ಜೊತೆ ಬಂದಿರುವಂಥದ್ದು ಇರುವಂಥದ್ದು ಯಾರು ಅಂತಂದ್ರೆ ಬಿಗ್ ಬಾಸ್ನ ಕ್ವೀನ್ bhavya Gowda ಅವರು ಇರ್ತಾ ಇದ್ದಾರೆ. ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಭವ್ಯ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. Power fifty ಐವತ್ತನೇ ವರ್ಷದ ಹುಟ್ಟುಹಬ್ಬ, ಸಿಕ್ಕಾಪಟ್ಟೆ ಜಾತ್ರೆನೇ ನಡೀತಾ ಇದೆ ಅಂತ ಹೇಳ್ಬೋದು. ಈ ಜಾತ್ರೆ ನೋಡಿದಾಗ ನಿಮಗೆ ಏನು ಅನ್ಸುತ್ತೆ?
ನೋಡಿ, ಆ ಜಾತ್ರೆಲಿ ನಾನು ಭಾಗವಾಗಿದ್ದೀನಲ್ಲ, ಸೊ ಅದು ತುಂಬ ಹೆಮ್ಮೆ ಆದ ಒಂದು ವಿಚಾರ. ನೋಡಿ, ಅಲ್ಲಿ ಬರ್ತಿದ್ದಂಗೆ, ನಾನು ಹೊರಗಡೆ ಬರ್ತಿದ್ದಂಗೆ ಅದು ಜಾತ್ರೆಗೆ ಬರ್ತಾ ಇದ್ದೀನಿ ಅಂತಲೇ ನನಗೆ ಅನಿಸಿದ್ದು. And we are celebrating Appu each and every day, every day, every second. ಪ್ರ ನಿತ್ಯ ನಿತ್ಯ ನಾವು ದಿನನಿತ್ಯ ನಾವು ಅಪ್ಪು ಸರ್ನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನೋಡಿ ಅಲ್ಲಿ ಕ್ರೌಡ್ ನೋಡಿ, ಅಪ್ಪು ಅಪ್ಪು ಅಂತ ಕೆಳಗೆ ಮೈಯೆಲ್ಲ ಜುಮ್ ಅಂತ ವೈಬ್ರೇಟ್ ಆಗುತ್ತೆ ಅಪ್ಪು ಸರ್ ಹೆಸರು ಕೇಳಿದೆ ನನಗೆ.
ಅಪ್ಪು ಅಥವಾ ಪುನೀತ್ ರಾಜ್ಕುಮಾರ್ ಅಂತ ಹೆಸರು ಕೇಳ್ತಿದ್ದಕ್ಕೆ ನಿಮ್ಮ ಕಣ್ಮುಂದೆ ಬರುವಂಥದ್ದು ಫಸ್ಟ್?
ಆ ಅವ್ರು ಮಾಡಿರೋಂಥ ಕೆಲಸಗಳು ಕಣ್ಮುಂದೆ ಬರುತ್ತೆ. ಅಂದ್ರೆ ಮಾಡಿದ್ರು ನಾನು ಮಾಡಿಲ್ಲ ಅಂತ ತೋರ್ಸ್ ಅಂದ್ರೆ ಹೇಳ್ಕೊಂಡಿಲ್ಲ. ಅವ್ರ ಸಿಂಪ್ಲಿಸಿಟಿ, ಅವ್ರಿರೋಂಥ ನೇಚರು, ಅವ್ರ ವ್ಯಕ್ತಿತ್ವ ಕಣ್ಮುಂದೆ ರಪ್ಪಂತ ಪಾಸ್ ಆಗುತ್ತೆ. ಯಾರೇ ಮನೆ ಹತ್ರ ಹೋದ್ರುನು ಇವ್ರು ನಂಗೆ ಗೊತ್ತಿಲ್ಲ ಅಂತ ರೀತಿ ಟ್ರೀಟ್ ಮಾಡಲ್ಲ. ಏ ನಂಗೆ ಗೊತ್ತಿ, ಸುಮಾರು ವರ್ಷದಿಂದ ಪರಿಚಯ ಇರೋರು ಅನ್ನೋ ಥರನೇ ಅವರು ಟ್ರೀಟ್ ಮಾಡೋದು. ಯಾರೇ ಒಂದು ಚಿಕ್ಕ ಮಗು ಆಗ್ಲಿ ಅವ್ರ ಮಗು ಅಂತಾನೆ ಟ್ರೀಟ್ ಮಾಡ್ತಾರೆ. ವಯಸ್ಸಾದವ್ರು ಬಂದ್ರೆ ಏ ನನ್ನ ಅಪ್ಪ ಅಮ್ಮ ಅಂತ ಟ್ರೀಟ್. ಸೊ ಅವರ ಸಿಂಪ್ಲಿಸಿಟಿ ನೋಡಿ ರಪ್ಪಂತ ಪಾಸ್ ಆಗತ್ತೆ ನನಗೆ.
ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡಿರುವಂತ ಏನಾದ್ರು ಮೆಮೊರಿ ಇದೆಯಾ? Because serial ಮಾಡ್ಬೇಕಾದ್ರೆ ಎಲ್ಲ ಅವರು ಒಂದಷ್ಟು ಈವೆಂಟ್ಗಳಿಗೆ ಬರ್ತಾ ಇದ್ರು.
ಆ ಇವೆಂಟ್ ಅಲ್ಲಿ ಹೌದು ಸಿಕ್ಕಿದೀವಿ. ಆದ್ರೆ ನನಗೊಂದು ಚೈಲ್ಡ್ಹುಡ್ ಮೆಮೊರೀಸ್ ಇದೆ. ಸೈಕಲ್ ತುಳ್ಕೊಂಡೆಲ್ಲ ಅವ್ರ ಮನೆ ಹತ್ರ ಹೋಗ್ತಿದ್ವಿ. ನನ್ನ ಕಸಿನ್ಸ್ ಎಲ್ಲ ಹೇಳಿದ್ರು, ಅಪ್ಪು ಸರ್ ಇಷ್ಟು ಗಂಟೆಗೆ ಅವ್ರು ಗಣೇಶನ ಪೂಜೆ ಮಾಡ್ತಾರೆ ಎವ್ರಿ ಡೇ, ಈ ಟೈಮಲ್ಲಿ ಹೋದ್ರೆ ಸಿಗ್ತಾರೆ ಅಂತ ಹೇಳಿದ್ರು. ಸೊ ಆ ಟೈಮಲ್ಲಿ ನಾವು ಹೋಗಿದ್ದೆ ಹೋಗಿದ್ದೆ ನಾನು ನನ್ನ friends. Appu sir just two minutes ಪೂಜೆ ಮುಗಿಸಿ ಬರ್ತೀನಿ ಅಂತ ಹೇಳಿ ಬಂದು ಹೇಗಿದ್ದೀರಾ ಅಂತ ಮಾತಾಡ್ಸಿದ್ದು. I corn, ಅದು ಮರೆಯೋಕ್ಕೆ ಆಗಲ್ಲ. ಅಂದ್ರೆ ನಾವೆಲ್ಲ ತುಂಬಾ ಚಿಕ್ಕವ್ರು ಅವಾಗ. ಅಂದ್ರೆ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ನ ಅಷ್ಟು ಚೈಲ್ಡ್ಹುಡ್ ಅಲ್ಲಿ ನೋಡಿ, ಅಬ್ಬೋ ಈ ತರ ಇರ್ಬೇಕಪ್ಪ ಹೀರೋ ಅಂದ್ರೆ ಅಂತ ಒಂದೊಂದಷ್ಟು ನಮ್ಮ ತಲೆಯಲ್ಲಿ ಕೂತಿತ್ತು. ಸೊ ಅದೊಂದು ಚೈಲ್ಡ್ಹುಡ್ ಮೆಮೊರೀಸ್ ಇದೆ. ಅಪ್ಪು ಸರ್ನ ಅವಾಗ ಅವ್ರ ಮನೆ ಹತ್ರ ಅವ್ರ ಪೂಜೆ ಮುಗಿಸ್ಕೊಬಂದು ಮಾತಾಡಿ, ಮನೇಲಿರೋ ಚಾಕ್ಲೇಟ್ನ ತರಿಸಿ ಕೊಟ್ಟು, ಹುಷಾರಾಗಿ ಹೋಗಿ ಸೈಕಲ್ ಅಂತ ಹೇಳಿ ಕಳ್ಸಿದ್ರು.
ಎಷ್ಟು ಚಿಕ್ಕವರು ಅವಾಗ?
I think may be ಒಂದು six standard or seven standard <laughs> maybe ಅವಾಗ.
okay, ಎಸ್, ಫೈನಲಿ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಯಾರು ನಂಬ್ತಾ ಇಲ್ಲ ಐವತ್ತು ವರ್ಷ ಅಂತ ಅಂದ್ರೆ. ಸೊ ಫೈನಲಿ
ನಂಗೆ ನಾನು ಅಪ್ಪು ಸರ್ದು ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದೆಲ್ಲ ಅದೆಲ್ಲ, ಓಹ್ yes I want go, ಹೋಗ್ಬೇಕು ಅನ್ನೋ. ಫಿಫ್ಟಿ ಅಪ್ಪು ಸರ್ ಫಿಫ್ಟಿ ಇಯರ್ಸ್, ಯಾರೋ ಸುಳ್ಳು ಹೇಳ್ತೀರಾ ನೀ? ಗೂಗಲ್ ಎಲ್ಲ ಚೆಕ್ ಮಾಡಿದೆ ನಾನು. ಗೂಗಲಲ್ಲೂ ಅದೇ ಒಂದು ಐದಾರು ಜನ ಹತ್ರ ವಿಚಾರಿಸು, ಅಪ್ಪು ಸರ್ ಫಿಫ್ಟಿ ಇಯರ್ಸ್.